ನಮಸ್ಕಾರ ರೀ ಮಾಲಕ್ರ. ಫೆಬ್ರುವರಿ ತಿಂಗಳು ಬಂತಂದ್ರ ಸಾಕ್ರಿ, ನಮ್ಮಂತ ಸಿಂಗಲ್ಸ್ಗಳ ಮುಕುಳಿ ಉರ್ಯಾಕ ಸ್ಟಾರ್ಟ್ ಆಗ್ಬಿಡುತ್ತ.
अच्छा,
ದಂಡಿಗೆ ಹೆದ್ರಲ್ಲ, ದಾಳಿಗೆ ಹೆದ್ರಲ್ಲ, ಇವು ನಾವು ನೀ ಫೆಬ್ರವರಿ ತಿಂಗಳಿಗೆ ಹೆದ್ರಾಕ ಸ್ಟಾರ್ಟ್ ಮಾಡಿಬಿಡ್ತೀವಿ ನಾವು. ಸುನಾಮಿ, ಭೂಕಂಪ, ಬಿರುಗಾಳಿ, ಸುಂಟ್ರಗಾಳಿ ಒಮ್ಮೆಲೆ ಬರಲಿ, ಎದಿ ಕೊಟ್ಟು ನಿಲ್ತೀವಿ ಹಿಂಗ. ಆದ್ರೆ ಈ ಫೆಬ್ರವರಿ ತಿಂಗಳು ಬಂತಂದ್ರ ಸಾಕ, ಯಾವ್ದಾರ ಮೂಲ್ಯಾಗ ಮುದುಡಿ ಚಿಲ್ಕ ಹಾಕಿ ಅಳಾಕ ಸ್ಟಾರ್ಟ್ ಮಾಡಿಬಿಡ್ತೀವಿ ನಾವು.
有人，
ಏ ಇವು ನಾವು ಈ ತಿಂಗಳು ಬಂತಂದ್ರ ನಮಗ ಒಂಥರ ನೋವಾಗತ್ತ, ದುಃಖ ಆಗತ್ತ, ಎಲ್ಲಿಲ್ಲದ ಒಂದು ನೋವಾಗತ್ರಿ ನಮಗ. ಯಾರ ಮುಂದೆ ಹೇಳ್ಕೊಳ್ಳೋ ಈ ನೋವು ನಾವು? ಎಲ್ಲ ನೋಡ್ತೀರ, ಅಲ್ಲಿ ಬರೇ ಲವರ್ಸ್ಗಳ ತುಂಬಿರ್ತಾರ ಈ ತಿಂಗಳದಾಗ. ಗಿಡದ ಬುಡಕ್ ನೋಡ್ರಿ, ಕಂಬದ ಬುಡಕ್ ನೋಡ್ರಿ, ಅವನವನ ಬ್ರಿಡ್ಜ್ ಬುಡಕ್ ನೋಡ್ರಿ, ಆ ಬೈಕ್ ಮ್ಯಾಗ ನೋಡ್ರಿ, ಕಾರ್ನಾಗ ನೋಡ್ರಿ, ಬಜಾರ್ದಾಗ ನೋಡ್ರಿ, ಹೋಟೆಲ್ದಾಗ ನೋಡ್ರಿ, ಎಲ್ಲ ಕಡೆ ಅವ್ರ ತುಂಬಿರ್ತಾರ.
बात तो सही है।
ಇದನ್ನು ನೋಡಿ, ಇವೆಲ್ಲ ನೋಡಿ ನಮ್ಮಂಥ ಸಿಂಗಲ್ಸ್ಗಳಿಗೆ ಏನ್ ಅನ್ಸದ್ ಗೊತ್ತೇನ್ರಿ? ನಾವು ನಮ್ಮ ಜೀವನ ಜನಕ ಜನಗಣತಿಗ ಹುಟ್ಟಿವೇನೋ ಅನ್ಸ್ಬಿಡ್ತ್ರಿ ನಮಗ.
अच्छा,
有人，
ಎಲ್ಲ ನೋಡ್ತೀರ ಅವರೇ ರೀ, ಈ ತಿಂಗಳ ಪೂರ್ತಿ ಅವರೇ. ನಾವು ಈ ಫೆಬ್ರವರಿ ತಿಂಗಳು ಲವರ್ಸ್ಗಳಿಗೆ ಗುತ್ತಿಗೆ ಕೊಟ್ಟು ಬಿಟ್ಟಿವ್ ನಾವು ಸಿಂಗಲ್ಸ್ಗಳು.
अच्छा,
ಅದ್ರಾಗ ಈ ತಿಂಗಳದಾಗ ಅವ್ರಿಗೊಂದು ವಾರಗಳು, ವ್ಯಾಲೆಂಟೈನ್ ವೀಕ್ಗಳಂತ, love day, kiss day, hug day, ಬೊಸಡೆ, ಇವು ನಾವು ಯಾವ್ಯಾವ ಅಲ್ಲ ಡೇಗಳಂತ ಇವು ನಾವು ನೀವು.
有人，
ಏ ಭಾಳ ಸಿಟ್ಟು ಬರುತ್ತೆ ನಮಗ. ಈ ತಿಂಗಳು ಯಾವಾಗ ದಾಟಿಸ್ಬೇಕು ಅನ್ಸ್ ಅನ್ಸ್ತಿರತ್ ನಮಗ. ಇವು ನಾವು ಒಂದು ಪ್ರಪೋಸ್ ಹೊಡೆದು, ಚಾಕ್ಲೇಟ್ ಕೊಟ್ಟು, ಹಗ್ಗ ಮಾಡಿ, ಕಿಸ್ ಹೊಡೆದು, ವ್ಯಾಲೆಂಟೈನ್ಸ್ ಡೇ ದಿನ ಹೊಲಸು ಮಾಡಿ ಎಬ್ಬಿಸಿ ರಿಫ್ರೆಶ್ ಇದ್ದನ್ನ ರಿಫ್ರೆಶ್ ಮಾಡಿ ಒಗೆದು ಬಿಟ್ಟಿರ್ತಾನ.
बात तो सही है।
ಅದನ್ನ ಆ ರಿಫ್ರೆಶನ್ನ ನಾವು ಮುಂದೊಂದು ದಿನ ಮದುವೆಯಾಗಿ ಆಕಿಗ ಸ್ವಲ್ಪ ನೀರು ಹೊಡೆದು ಸ್ವಲ್ಪ ಮೇಕಪ್ ಮಾಡಿಸಿ ರಿಫ್ರೆಶ್ ಇದ್ದಿದ್ದನ್ನ ಫ್ರೆಶ್ ಅಂತ ನಾವು ಅನ್ಕೊಂಡು ಜೀವನ ಸಾಗಿಸ್ಬಿಡ್ತೀವಿ ಆಕಿನ ಜೋಡಿನ.
有人，
ಹಂಗಾಗತ್ ಬಿಟ್ಟೈತಿ ಈಗ ಸಮಾಜದಾಗ. ಬರೀ ಅವನವನು ಬರೀ ನಮಗೆಲ್ಲ ರಿಫ್ರೆಶ್ ಸಿಗಾಕತ್ ಬಿಟ್ಟವು, ಫ್ರೆಶ್ ಯಾವೂ ಇಲ್ಲ. ಏ ಭಾಳ ನೋವಾಗತ್ರಿ ಫೆಬ್ರವರಿ ತಿಂಗಳದಾಗ ನಮಗ. ಏ ಇವನವನು ಎಲ್ಲಿ ನೋಡಿದ್ರು ಅವರೇ, ಎಲ್ಲಿರ್ತಾರೆ ಬುದಕ್ಕನ ಹುಟ್ಕೊಂಡ್ಬಿಟ್ಟಿರ್ತಾರೆ ಈ ತಿಂಗಳದಾಗ. ಅಯ್ಯಪ್ಪ, ನನಗಂತೂ ಗಾಬರಿ ಆಗ್ಬಿಟ್ಟಿರ್ತ್ರಿ ಈ ತಿಂಗಳದಾಗ. ಪ್ರೇಮಿಗಳು, ಈ ಲವರ್ಸ್ಗಳು ಹೆಂಗೆ ಕಾಣ್ತಾರಂತಂದ್ರ, ಈ ಪೈಖಾನ್ಯಾಗ ಫಿನೈಲ್ ಹಾಕದ್ ಕೂಡಲೇ ಕೀಟಗಳು, ಹುಳುಗಳು ಹೊರಗೆ ಬರ್ತಾವಲ್ರಿ, ಹಂಗ ಕಾಣಕ್ ಚಾಲು ಆಗ್ಬಿಡ್ತಾವ್ರಿ.
有人，
ಎಲ್ಲ ಇರ್ತಾವು, ಒಮ್ಮೆಲೆ ಹುಟ್ಕೊಂಡ್ಬಿಟ್ಟಿರ್ತಾರ. ಬಾಜು ಇದ್ದ ನಮ್ಮ ದೋಸ್ತನ ಯಾವ್ದೋ ಒಂದು ಹುಡುಗಿ ಕಾಳಾಗಿ ಸಿಂಗಲ್ ಇದ್ದ ಮಿಂಗಲ್ ಆಗಿರ್ತಾನ, ನಮಗ ಗೊತ್ತಿರಲ್ಲ. ಹೆಬ್ಬಟ್ಟು ಸುಳೆ ಮಕ್ಕಳಾಗಿರ್ತೀವಿ ನಾವು. ಅಲ್ಲೇ ಮ ನಮ್ದು ಸಿಂಗಲ್ ಇದ್ದೆ ಯಾವಾಗ ಮಿಂಗಲ್ ಆದಿ ಅಂತ ಕೇಳಿದ್ರ, ಸಂಡಾಸ್ಗಂತ ಮೂರು ದಿನ ರಜೆ ಹಾಕಿದ್ದೆಲ್ ನೀನು, ಅದೇ ಗ್ಯಾಪ್ನಾಗ ಬೀಳಿಸ್ಕೊಂಡಿನ್ಲೇ ಅಂತಾನ. ರಾಜಾ ಹುಲಿ ಸಿನಿಮಾ ಡೈಲಾಗ್ನ ರಿಮೇಕ್ ಮಾಡುವಾಗದು ಬಿಡ್ತಾನ ಮಬ್ಬು ಸುಳೆ ಮಕ್ಕಳು ಇವರು.
ಏ ಇವ್ನವ್ನು ಹಿಂಗ ಆತಂದ್ರ ನಮ್ಮಂತ ಸಿಂಗಲ್ಸ್ ಸೇವಾ ಸಂಘ ತ್ರಿಬಲ್ ಎಸ್ ನಶಿಸ್ಕೊಂಡು ಹೊಂಟು ಬಿಟ್ಟದ್ರಿ ಈ ಸಂಘ. ಒಬ್ಬೊಬ್ರ ಹಿಂಗ ಎಗರ್ಕೊಂತ ಎಗರ್ಕೊಂತ ಹೋದ್ರ ಈ ತಿಂಗಳದಾಗ ನಾವ್ ಏನು ಮಾಡ್ಬೇಕು? ಯಾರ ಹತ್ರ ಹೋಗಿ ನಮ್ಮ ಸಂಘಕ್ಕೆ ಸ್ವಲ್ಪ ಬಜೆಟ್ ಮಂಡನೆ ಮಾಡ್ರಿ ಅಂತ ಕೈ ಮುಗಿಬೇಕು? ಏ ಒಬ್ಬನೇ ಭಾಳ ಅಂದ್ರೆ ಭಾಳ ಕಷ್ಟ ಪಡಾಕತ್ತೀನ್ರಿ ನಾನು ಈ ಸಂಘನ ಕಾಪಾಡ್ಕೊಳ್ಳೋ ಸಂಬಂಧ. ನಾನು ಬರೇ ಅವನವನ ಸಿಂಗಲ್ ಹಾಕಿ ಆದಿ ಹೋಣ ನಮಗೂ ನಿಮ್ಗೆ ಸಂಘದಾಗ ಸೇರಿಸ್ಕೊಂಡು ನೋಂದಾಯಣೆ ಮಾಡ್ಕೊಂತೇಳಿ ಬರ್ತಾರ.
अच्छा।
ಫೆಬ್ರವರಿ ಅನ್ನೋಷ್ಟ್ರೊಳಗೆ ಮಿಂಗಲಾಗಿ ಹೋಗ್ಬಿಟ್ಟಿರ್ತಾರ. ಹೊಯ್ಕೋತ ಕುಂದ್ರಲೇನ ನಾನು ಇಲ್ಲಿ ಸಂಘನ ಹೆಂಗೆ ನಡೆಸ್ಲಿ? ಒಬ್ಬನೇ ನಿಂತೇನೋ ಹೊಡ್ಕೊಂಡು ಕುಂದ್ರಲೇನ?
有人，
ಬರೀ ಬರ್ತಾರ, ನೀವು ನೋಂದಾಯಿಸ್ಕೋತಾರ, ಫೆಬ್ರವರಿ ಬಂತಂದ್ರೆ ಜಿಗಿದು ಬಿಡ್ತಾರ. ಏನು ಮಾಡ್ಬೇಕು ನಾವು? ಏನು ಮಾಡ್ಬೇಕ್ರಿ ನಾವು? ಒಬ್ಬನೇ ಅಂತಾರೆ ಏನು ಮಾಡ್ಬೇಕು ನಾವು? ಹೆಂಗೆ ರಕ್ಷಿಸ್ಲಿ ಈ ಸಿಂಗಲ್ ಸೇವಾ ಸಂಘನ? ನಾವು ಒಬ್ಬನೇ ಹೆಂಗೆ ರಕ್ಷಿಸ್ಬೇಕ್ರಿ? ಭಾಳ ವಜ್ಜಿ ಹಾಕ್ಕೊಂತ ಹೊಂಟು ಬಿಟ್ಟೈತ್ ನನಗಿದು. ಅವನವನ ಈ ಸಿಂಗಲ್ಸ್ ಅಂತೇಳಿ ಬರ್ತಾರಲ್ಲ, ಅವನವನ ನಾನಾ ಹೆಬ್ಬಟ್ಟು ಸುಳೆ ಮಗನು ಅವ್ರನ್ನ ಸೇರಿಸ್ಕೊಳ್ಳು ಅವನು. ಏ ಇದು ಭಾಳ ನೋವಾಕತ್ತೈತ್ರಿ ನನಗೆ. ಇದ್ದ ಜೊತೆಗಿದ್ದವ್ರ ಈ ನಮೂನಿ ಮಿಂಗಲಾಗಿ ಹೋಗ್ತಾರಲ್ಲ,
有人。
ಅಳಬಾರ್ದಂತ ಮಾಡಿದ್ದೆ. ಇರ್ಲಿ, ಬರ್ತೀನ್ರಿ ಸರ, ಭಾಳ ನೋವಾಕತ್ತೈತ್ರಿ. ಅದು ಮಾಡಿಬಿಡ್ರಿ, ಸಬ್ಸ್ಕ್ರೈಬ್, ಶೇರ್, ಲೈಕ್. ಬರ್ತೀನ್ರಿ.